ಈ ಒಂದು ಸಂಸ್ಥೆಗೆ ಅರ್ಜಿ ಸಲ್ಲಿಸಿ ಆಯ್ಕೆ ಆದ್ರೆ ಪ್ರತಿ ತಿಂಗಳು ಸ್ಯಾಲರಿ ನಿಮಗೆ 30,000ದಿಂದ ಸುಮಾರು 97,000 ತನಕ ಸ್ಯಾಲರಿ ಇರತ್ತೆ. ಇದಕ್ಕಿಂತ ಜಾಸ್ತಿ ಕೂಡ ನಿಮಗೆ ಸ್ಯಾಲರಿ ಕೊಡ್ತಾರೆ. ನೋಡಿ, ವಿದ್ಯಾರ್ಥಿಗಳಿಗೆ ತುಂಬಾ ಜನ ಕೇಳ್ತಾರ, ಸರ್ ಸಂಸ್ಥೆ ಹೆಸರು ತಿಳಿಸ್ಕೊಡಿ, ಸಂಸ್ಥೆ ಹೆಸರು ತಿಳಿಸಿ ಅಂತ ಹೇಳಿ. ರಾಜ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಆ ಒಂದು ಸಂಸ್ಥೆಯಲ್ಲಿ ಖಾಲಿರುವಂತಹ ಪೋಸ್ಟ್ಗೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಪ್ರಾರಂಭ ಮಾಡಿದ್ದಾರೆ. ನೋಡಿ, ಇಲ್ಲಿ ಖಾಲಿರುವಂತಹ ಪೋಸ್ಟ್ ಹೆಸರು ಯಾವುದು, ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ಮಾಹಿತಿ ಇರತ್ತೆ, ಅದೇ ರೀತಿಯಾಗಿ ಯಾವಾಗ ಜಾಬ್ ಕೊಡ್ತಾರೆ, ಯಾವಾಗ ನಿಮಗೆ ಸಂದರ್ಶನ ಕರೀತಾರೆ, ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ ಮತ್ತು ರೂಲ್ಸ್ ಏನೇನು ಕೊಟ್ಟಿದ್ದಾರೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗತ್ತ. ನೋಡಿ ಸ್ನೇಹಿತರೆ, ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಖಾಲಿರುವಂತಹ ಪೋಸ್ಟ್ ಹೆಸರು ಮೊದಲನೇದಾಗಿ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಖಾಲಿ ಇರತ್ತೆ, ಕಾರ್ಯನಿರ್ವಾಹಕ ಪೋಸ್ಟ್ ಅಂತೇಳಿ, ಬಿಸಿನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ಅಂತೇಳಿ ಟೋಟಲ್ ಆಗಿ 5 ಪೋಸ್ಟ್ ಖಾಲಿ ಇರತ್ತೆ. ಇದು ಅಖಿಲ ಕರ್ನಾಟಕ, ಅಖಿಲ ಭಾರತದಲ್ಲಿ. ಇವುಗಳಿಗೆ ಸಂಬಂಧಪಟ್ಟಂತೆ MBBS pass ಆಗಿರ್ಬೇಕು, ಡಿಗ್ರಿ ಪಾಸ್ ಆಗಿರ್ಬೇಕು. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಒಂದು ಲೆವೆಲ್ ಪೋಸ್ಟ್ ಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಮುಗಿಸ್ಕೊತ ಹೋಗ್ತೇನೆ ಬನ್ನಿ. ಎಕ್ಸ್ಪೀರಿಯನ್ಸ್ ನೋಡಿ, 2 ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು. ಇದು ಒಂದು ಪೋಸ್ಟ್ ಗಳಿಗೆ. ಇದಕ್ಕೆ 18ರಿಂದ 35 ವರ್ಷದ ತನಕ ವಯೋಮಿತಿ ಆಗಿರ್ಬೇಕಾಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಮಂತ್ಲಿ ಸ್ಯಾಲ್ರಿ ನೋಡಿ, 30,000 ತನಕ ಸ್ಯಾಲ್ರಿ ಇರತ್ತೆ. ಇದು ಮೊದಲನೇ ಪೋಸ್ಟಿಗೆ ಅರ್ಥ ಆಯ್ತು ಅಂತ ತಿಳ್ಕೊತೆ. ಇನ್ನು ಎರಡನೇ ಪೋಸ್ಟ್ ಬಗ್ಗೆ ಬಂದ್ಬಿಡೋಣ. ಇಲ್ಲಿ ಪ್ರಾಜೆಕ್ಟ್ ಎಕ್ಸಿಕ್ಯೂಟಿವ್ ಕೆ ಸ್ವಿಫ್ಟ್ ಅಂತೇಳಿ, ಇದಕ್ಕೆ ನೀವು ಅರ್ಜಿ ಸಲ್ಲಿಸಿದ್ರೆ 5 ಪೋಸ್ಟ್ ಇರತ್ತೆ. ಬಿಟೆಕ್ ಕಂಪ್ಲೀಟ್ ಮಾಡಿರ್ಬೇಕು, ಅದು ಕಂಪ್ಯೂಟರ್ ಸೈನ್ಸ್ ಅಥವಾ ITMEC complete ಮಾಡಿದಂತ ವಿದ್ಯಾರ್ಥಿಗಳು ಅಪ್ಲೈ ಮಾಡೋಕೆ ಅವಕಾಶ ಇರತ್ತೆ. ಅದರ ಬಳಿಕ ಇಲ್ಲಿ ಎಷ್ಟು ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರಬೇಕು ಅಂತ ತುಂಬಾ ಜನ ಕೇಳಬಹುದು. 2 ವರ್ಷ ತನಕ ಕೊಟ್ಟಿದ್ದಾರೆ. ಏಜ್ ಲಿಮಿಟ್ ಇದಕ್ಕೂ 12 ಸಾರಿ 15 ಸಾರಿ 18ರಿಂದ 35 ವರ್ಷ ಕೊಟ್ಟಿದ್ದಾರೆ. 30,000 ನಮಗೆ ಸ್ಯಾಲರಿ ಇರತ್ತೆ. ಅದರ ನಂತರ ಇನ್ನು ಮೂರನೇದಾಗಿ ಹೂಡಿಕೆ ವಿಶ್ಲೇಷಕ ಪೋಸ್ಟಿಗೆ ಅರ್ಜಿ ಸಲ್ಲಿಸಿದ್ರೆ 2 ಪೋಸ್ಟ್ ಇರತ್ತೆ. ಡಿಗ್ರಿ ಪಾಸ್ ಆಗಿರ್ಬೇಕು, ಯಾವುದೇ degree with MBA complete ಮಾಡಿದಂತ ವಿದ್ಯಾರ್ಥಿಗಳು CA, ಅದೇ ರೀತಿಯಾಗಿ CMEC ಇದಕ್ಕೆ ಪಾಸ್ ಆಗಿರ್ಬೇಕಾಗತ್ತೆ. ಅಲ್ಲಿ ಸರ್ಟಿಫಿಕೇಟ್ ಕೂಡ ಹೊಂದಿರಬೇಕು. 5 ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಅದರ ಬಳಿಕ ಏಜ್ ಲಿಮಿಟ್ 35 ವರ್ಷ. ಇದಕ್ಕೆ ಸ್ಯಾಲರಿ 40,000 ಇರತ್ತೆ, ಅಂದ್ರೆ ಹೆಚ್ಚಿಗೆ ಸ್ಯಾಲರಿ ಇರತ್ತೆ. ಇದು ಒಂದು ಪೋಸ್ಟಿಗಾದ್ರೆ, ಇನ್ನು ಕೊನೆಯದಾಗಿ ವಿಶ್ಲೇಷಕ ಸಂಬಂಧಪಟ್ಟಂತೆ IT ವಿಶ್ಲೇಷಕ ಅಂತ ಹೇಳಿ ಒಂದು ಪೋಸ್ಟ್ ಇರತ್ತೆ. ಇದಕ್ಕೆ BTech computer science IT, ಅದೇ ರೀತಿಯಾಗಿ ಎಲೆಕ್ಟ್ರಾನಿಕಲ್ಸ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದಂತ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. MBA pass ಆದಂತ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ. ಅದೇ ರೀತಿಯಾಗಿ ಇಲ್ಲಿ ಏಜ್ ಲಿಮಿಟ್ ಗೆ ಸಂಬಂಧಪಟ್ಟಂತೆ 40 ವರ್ಷ ತನಕ ಕೊಟ್ಟಿದ್ದಾರೆ. ವಯೋಮಿತಿ ಅಂತ ನಮ್ಗೆ ಸರಿಲಿಕ್ಕೆ ಇರೋದಿಲ್ಲ. ಇದು ಒಂದು ಪೋಸ್ಟ್ಗಳಿಗೆ. ಉಳಿದಂತ ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ವಯೋಮಿತಿ ಸಡಿಲಿಕ್ಕೆ ಇರತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಇದಕ್ಕೂ ಕೂಡ 40,000 ತನಕ ವೇತನ ಇರತ್ತೆ. ಇದು ಒಂದು ಕಡೆ ಆದ್ರೆ ಇಲ್ಲಿ ನೋಡಿ, ವಿವಿಧ ಒಂದು ಪಾಲಿಸಿ ಕೊಟ್ಟಿದ್ದಾರೆ. ಎಲ್ಲ ಪಾಲಿಸಿ ಕೂಡ ಫಾಲೋ ಮಾಡ್ಲೇಬೇಕಾಗತ್ತೆ. ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ನಿಮಗೆ ಸರ್ಕಾರದಿಂದ ನೋಟಿಸ್ ಬರ್ಬೋದು. ಅದೇ ರೀತಿಯಾಗಿ ಇದೇನ್ ಕಂಪನಿ ಇರತ್ತಲ್ಲ, ಅಂದ್ರೆ ಸಂಸ್ಥೆ ಇರತ್ತಲ್ಲ, ಕೈಗಾರಿಕಾ ಅಭಿವೃದ್ಧಿ ನಿಗಮದಿಂದ ನಿಮಗೆ ನೋಟಿಸ್ ಬರೋ ಸಾಧ್ಯತೆ ಇರತ್ತೆ. ತಪ್ಪಾಗಿ ಅರ್ಜಿ ಸಲ್ಲಿಸಿ ಏನಾದ್ರೂ ತಪ್ಪಾಗಿ ಮೋಸ ಮಾಡ್ತಾ ಅಂದ್ರೆ ಕಾನೂನುಬದ್ಧವಾಗಿ ನಮಗೆ ಕ್ರಮ ಕೂಡ ತೆಗೆದುಕೊಳ್ತಾರೆ. ಇದೊಂದು ತಿಳಿಲಿಟ್ಟುಕೊಳ್ಳಿ. ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸೋರು ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರಬಹುದು, ww.com KSIDC.org ನಿಮಗೆ ಭೇಟಿ ನೀಡ್ಕೊಂಡು ಅಪ್ಲೈ ಮಾಡ್ಬೇಕಾಗತ್ತೆ. ಇದರಲ್ಲಿ ಅಂದ್ರೆ ಇನ್ನೊಂದು ಎರಡು ವೆಬ್ಸೈಟ್ ಕೊಟ್ಟಿದ್ದಾರೆ, ಅದ್ರ ಮೂಲಕ ಅಪ್ಲೈ ಮಾಡಿ. ಇನ್ನು ಕೊನೆಯ ದಿನಾಂಕ, ಪ್ರಾರಂಭ ದಿನಾಂಕ 9-4-2025ರಿಂದ 30-4-2025ರ ತನಕ, ರಾತ್ರಿ, ಸಾರಿ, ಸಾಯಂಕಾಲ 5 ಗಂಟೆ ತನಕ ನಿಮ್ಗೆ ಅವಕಾಶ ಕೊಟ್ಟಿರುವಂತದ್ದು. ಅಲ್ಲಿ ತನಕ ಮಾತ್ರ ಅರ್ಜಿ ಸಲ್ಲಿಸಬೇಕು. ಇನ್ನು ನಿಮ್ಮೊಂದು ಫೋಟೋಗ್ರಫಿ ಯಾವ ರೀತಿ ಕೆಬಿಯಲ್ಲಿ ಇರ್ಬೇಕಾ ಅಥವಾ ಅದರಲ್ಲಿ ಇರ್ಬೇಕಂತ ಕೊಟ್ಟಿದ್ದಾರೆ, ಸ್ವಲ್ಪ ತಿಳಿಸ್ಕೊಡ್ತಾರೆ ನೋಡಿ. ಮೊದಲನೇದಾಗಿ ನಿಮ್ಮ ಒಂದು ಸಿಗ್ನೇಚರ್ ಸ್ಕ್ಯಾನ್ ಮಾಡಿದಾಗ ಅಥವಾ ಫೋಟೋ 200 ಕೆಬಿ ಇರ್ಬೇಕಾಗತ್ತೆ. ಅದು ಕೂಡ JPG ದಲ್ಲಿ ಫಾರ್ಮೆಟ್ ನಲ್ಲಿ ಓನ್ಲಿ ಕೊಟ್ಟಿದ್ದಾರೆ. ಅದ್ರ ಬಳಿಕ ಇನ್ನೊಂದು 50 ಕೆಬಿ ಇದೆಯಲ್ಲ, ಇಮೇಜ್ ಕೊಟ್ಟಿದ್ದಾರೆ ಅವರು. ಅದ ನಂತರ 50 ಕೆಬಿ ಇರ್ಬೇಕಾಗತ್ತೆ. ಅದು ಕೂಡ JPG ದಲ್ಲೇ, ಅದು ಕೂಡ JPG format ದಲ್ಲಿ ಓನ್ಲಿ ಕೊಟ್ಟಿದ್ದಾರೆ. ಅಂದ್ರೆ PDF ದಲ್ಲಿ ಇರಬಾರ್ದು. ಅದ್ರ ಬಳಿಕ 400 MB ಇದೆಯಲ್ಲ, ಇದು ಸ್ಕ್ಯಾನ್ ಇಮೇಜ್ ಎಲ್ಲ ಲೆಸ್ ದೆನ್ 400 MB, JPG format only ಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಸೇರಿಸ್ಕೊಂಡು 400 ಒಳಗಡೆ ಇರಬೇಕಾಗತ್ತೆ. ಅಂದ್ರೆ ಐಫೋನ್ ದಲ್ಲಿ ತೆಗೆದ್ರೆ 30 MB, ಸಾರಿ, 20 MB ಈ ರೀತಿಯಾಗಿ ಆಗುತ್ತಲ್ಲ, ಅದೊಂದು ಕಾರಣಕ್ಕೆ ಅವರು ಟೋಟಲ್ ಆಗಿ 400 MB ಕೊಟ್ಟಿದ್ದಾರೆ. ಅಂದ್ರೆ ಸ್ಟೋರೇಜ್ ಇರೋದಿಲ್ಲ ಅದರಲ್ಲಿ, ಅದನ್ನು ಕೊಟ್ಟಿರುವಂತದ್ದು. ಅದರ ಬಳಿಕ ನೇರ ನೇಮಕಾತಿ ಮುಖಾಂತರ ಆಯ್ಕೆಯನ್ನು ಮಾಡ್ತಾರೆ. ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ಇದು ರಾಜ್ಯ ಕೈಗಾರಿಕಾ ನಿಗಮದಲ್ಲಿ ಖಾಲಿರುವಂತಹ ಪೋಸ್ಟ್. ಆಯ್ಕೆ ಆದ್ರೆ ಭಾರತದಲ್ಲಿ ಕೆಲಸ ಇರತ್ತೆ. ನೋಟಿಸ್ ರಿಲೀಸ್ ಮಾಡಿದಂತ ದಿನಾಂಕ ಇಲ್ಲಿ 9-4-2025 ಇಲ್ಲಿ ನೋಟಿಸ್ ರಿಲೀಸ್ ಆಗಿದೆ. ಅದರ ಬಳಿಕ ಇದೊಂದು ಲಿಮಿಟೆಡ್ ದಲ್ಲಿ ಅಪ್ಲೈ ಮಾಡ್ಬೇಕಾಗತ್ತೆ. ಇದೊಂದು ತಲೆಯಲ್ಲಿ ಇಟ್ಟುಕೊಳ್ಳಿ. ರಾಜ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದಲ್ಲಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಇಲ್ಲಿ ಅಪ್ಲೈ ಮಾಡಬಹುದು. ನೋಡಿ ಸ್ನೇಹಿತರೆ, ವಿದ್ಯಾರ್ಥಿಗಳು 30-4-2025ರಂತೆ ವಯೋಮಿತಿ ಲೆಕ್ಕಾಚಾರ ಮಾಡ್ಕೊಳ್ಳಿ, ಕ್ಯಾಲ್ಕುಲೇಟರ್ ಮಾಡ್ಕೊಳ್ಳಿ, ಆಮೇಲೆ ಅಪ್ಲೈ ಮಾಡಿ. ನೋಡಿ, ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ. ಅಲ್ಲಿ ಹೋಗಿ ನಮಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಬಹುದು. ಡೈರೆಕ್ಟ್ ಕ್ವಶನ್ ಅಷ್ಟೇ ಕೇಳಿ, ಹಾಯ್ ಹಲೋ ಅಂತ ಅನುಕೂಲ ಕಳ್ಸಾಕ್ ಹೋಗ್ಬೇಡಿ.